Hi, welcome back to my YouTube channel. ನೆನ್ನೆ ಮೊನ್ನೆಯಿಂದ ನೀರು ಹೊಡಿತಾ ಇದ್ದು ಬಾರೆ ಮೇಲೆ ರಾಗಿಗೆ. ರಾಗಿ ಹಾಕಿ ಆಲ್ಮೋಸ್ಟ್ 1.5 ತಿಂಗಳು ಆಗಿದೆ. ಕಳೆ ಸ್ವಲ್ಪ ಜಾಸ್ತಿ ಇತ್ತು, ಮಳೆ ಇಲ್ಲ ಅಂದ್ಬಿಟ್ಟು ಈ ಸರಿ ಕಳೆ ತೆಗ್ದಿರಲಿಲ್ಲ. ಜೋಳನ ಮಿಷಿನಲ್ಲಿ ಹೊಡೆಸಿದ್ವು, ಅಲ್ಲೇ ಕಿತ್ತು ಅಲ್ಲೇ ಬಿಡಿಸೋವಂಥ ಮಿಷಿನು, ದೊಡ್ಡ ಮಿಷಿನಲ್ಲಿ ಹೊಡೆಸಿದ್ವು. ಜೋಳ ಮಾತ್ರ ತುಂಬಾ ಬೆಳೆದಿತ್ತು. ಆಲ್ಮೋಸ್ಟ್ 3 ಕ್ವಿಂಟಲಷ್ಟು ಜೋಳ ವೇಸ್ಟ್ ಆಗಿದ್ವು, ಅವೆಲ್ಲ ಹಾಗೆ ಉಟ್ಕೊಂಡಿದ್ವು. ಜೋಳ ಮುರಿದ ತಕ್ಷಣವೇ ನಾವು ರಾಗಿನ ಹಾಕಿಬಿಟ್ವು, ಚೆನ್ನಾಗಿದೆ ಹೊಲ ಅಂತ. ಹಾಗಾಗಿ ಈ ಥರ ಆಗಿತ್ತು. ದನಿಗೆ ಜೋಳ ಎಲ್ಲ ಕುಯ್ದು ಹಾಕಿದ್ವು. ನೀರು ಹೊಡಿತಾಯಿದ್ರು. ಒಂದು ಮೂರಾದ ಹೊಡೆದ್ರೆ ನೀರು ಸಾಕಾಗುತ್ತೆ, ರಾಗಿ ಬರುತ್ತೆ ಅಂದ್ಬಿಟ್ಟು ನೀರು ಹೊಡಿತಾಯಿದ್ರು. ಇಷ್ಟು ಒಂದೇ ಆಲ್ಮೋಸ್ಟು 3/4 ಎಕರೆ 1 ಎಕರೆ ಅಷ್ಟು ರಾಗಿ ಹಾಕಿದ್ವು. ಇನ್ನು ಮಿಕ್ಕಿದ್ದಕ್ಕೆ ತಡ್ನಿ ಮತ್ತು ಹುರುಳಿಕಾಳನ್ನ ಹಾಕಿದ್ವು. ಇಷ್ಟಕ್ಕೆ ನೀರು ಹೊಡಿಯೋದಕ್ಕೆ ಒಂದು ಸಲಕ್ಕೆ 3,000 ಆಗೋಷ್ಟು ಡೀಸೆಲ್ ಬೇಕಾಗುತ್ತೆ. 3 ಸಲ ಹೊಡೆದ್ರೆ 9,000 ಆಗುತ್ತೆ. ಇನ್ನು ರಾಗಿ ಬರುತ್ತೋ ಇಲ್ವೋ ಅನ್ನೋ ಡೌಟಲ್ಲೇ ನೀರು ಹೊಡಿತಾ ಇದ್ದೀವಿ. ಬಂದರೆ ಬರಲಿ, ಇಲ್ಲ ದನ ಮೇಯಿಸ್ಬೋದು ಅಂತ. ಫೈನಲಿ ನೀರು ಹೊಡೆದು ಆಯಿತು. ಒಂದು ಸಲ ನೀರು ಹೊಡೆದಿದ್ದಕ್ಕೆ 3,000 ದುಡ್ಡಾಗಿದೆ ಅಂತ ಹೇಳ್ತಿದ್ರು. ಪೈಪೆಲ್ಲ ಜೋಡಿಸಿಟ್ವು. ಮತ್ತೆ ನೀರು ಹೊಡಿಬೇಕಲ್ಲ ಅಂದ್ಬಿಟ್ಟು ಮನೆ ಹತ್ರ ಎತ್ಕೊಂಡು ಹೋಗಲಿಲ್ಲ ಪೈಪ್ನ, ಇಲ್ಲೇ ಹೊಲ್ದ ಹತ್ರನೇ ಇಟ್ಟು ಇನ್ನು 15 ದಿನ ಬಿಟ್ಟು ಮತ್ತೆ ನೀರು ಹೊಡಿಬೇಕು. ಹಾಗಾಗಿ ನಮ್ಮದು ಮನೆ ಹತ್ರ ಸ್ವಲ್ಪ ರಾಗಿ ಇದೆ, ಅದಕ್ಕೆ ಜೋಡಿಸಿದ್ವು. ಅದ್ರ ಪೈಪ್ನ ಬಿಚ್ಚಿರಲಿಲ್ಲ. ಇನ್ನು ಮಿಕ್ಕಿದ ಪೈಪ್ನೆಲ್ಲ ಎತ್ಕೊಂಡು ಹೋಗಿದ್ದು. ಒಂದು 25 ಪೈಪ್ ಇದ್ವು. ಎಲ್ಲನೂ ಎತ್ಬಿಟ್ಟು ಒಂದು ಇಟ್ಬಿಟ್ಟು ಕಟ್ಟಿಬಿಟ್ಟು ನೆಕ್ಸ್ಟು ಬೇರೆಯವ್ರದ್ದು ಕಟ್ಟಿಡಬೇಕು ಅಂದ್ಬಿಟ್ಟು ಹೋಗ್ತಾಯಿದ್ವು. ಅಂದರೆ ನಾವು ನಮ್ಮ ಹೊಲಕ್ಕೆ ಆಗೋಷ್ಟು ಪೈಪ್ನ ಜೋಡಿಸ್ಕೊಂಡಿದ್ದು, ಪಕ್ಕದವರು ಕೂಡ ಹೊಡೆದಿದ್ರು, ಅವರು ಅವ್ರ ಪೈಪ್ನ ಜೋಡಿಸಿದ್ರು. ಅವರು ಇನ್ನು 15 ದಿನ ಬಿಟ್ಬಿಟ್ಟು ನೀರು ಹೊಡಿತೀನಿ ಅಂದ್ಬಿಟ್ಟು ಪೈಪ್ನ ಹಾಗೆ ಬಿಡಿ, ಮಿಕ್ಕಿದವನ್ನ ಎತ್ತಿಟ್ಟು ಅಂತ ಹೇಳೋಗಿದ್ರು. ಇಲ್ಲಿಂದನೇ ನಾವು ನೀರು ಹೊಡಿಯೋದು. ಇದು ಇಟ್ಟಕ್ಕೆ ಜಾಗ ಚೆನ್ನಾಗಿದೆ ಅಂದ್ಬಿಟ್ಟು ಇಲ್ಲಿಂದ ಮೋಟ್ರು ಇಟ್ಟು ಹೊಡೆಯೋದು, ಡೀಸೆಲ್ ಮೋಟ್ರು. ಡೀಸೆಲ್ ಹಾಕಿ ನಮ್ಮ ಮಿಷಿನ್ ಇದು, ಬೇರೆಯವರು ಬೇರೆ ಅವ್ರ ಮಿಷಿನಲ್ಲಿ ಹೊಡ್ಕೊತಾರೆ. ನಾವು ಟ್ಯಾಕ್ಟ್ರಿಲಿ ತಂದು ಮಿಷಿನ್ನ ಇಟ್ಬಿಟ್ಟು ಇಲ್ಲಿಂದ ಫುಟ್ಬಾಲ್ ಎಟ್ಕುತ್ತೆ ನೀರಿಗೆ ಅಂದ್ಬಿಟ್ಟು ಆ ಕಡೆ ನಮ್ಮ ಪಕ್ಕದಲ್ಲೇ ಇದೆ. ಒಂದು 20 ಪೈಪ್ ಜೋಡಿಸಿದ್ರೆ ಚಾನಲ್ಗೆ ಹೋಗುತ್ತೆ. ಬಟ್ ಅಲ್ಲಿ ಚಾನಲ್ ದೊಡ್ಡದಿರೋದ್ರಿಂದ ಫುಟ್ಬಾಲ್ ಎಟ್ಕಲ್ಲ ನೀರು ವರ್ಗ. ಅದಕ್ಕೆ ಇವರು ಇಲ್ಲಿಂದ ಇಟ್ಕೊಂಡಿದ್ರು, ಪಕ್ಕದವ್ರು ಇಬ್ಬರು ಅಂದ್ಬಿಟ್ಟು ಇಲ್ಲಿಂದನೇ ಪೈಪ್ ಜೋಡಿಸ್ಕೊಂಡಿದ್ದು. ಆಲ್ಮೋಸ್ಟ್ ಅರ್ಧ ಕಿಲೋಮೀಟ್ರೇ ಆಗುತ್ತೆ. ನಾವು ಒಂದು 25 ಪೈಪ್ನ ಜೋಡಿಸ್ಕೊಂಡಿದ್ವು. ಇಲ್ಲಿಂದ ಒಂದು 50 ಪೈಪ್ನ ಜೋಡಿಸಿದ್ರು ಅನಿಸುತ್ತೆ. ನಾವು ರೋಡ್ ಎಷ್ಟಿದೆ ಏರಿ ಅಷ್ಟು ಮಾತ್ರ ಬಿಚ್ಚಿಟ್ಟು ಅಂತ ಹೇಳಿದರು. ಇಲ್ಲಿವರೆಗೆ ಬಿಚ್ಚಿದ್ವು.
ಅಲ್ಲಿಂದ ಇಲ್ಲಿಗೆ ಒಂದು 20 ಪೈಪ್ ಇದ್ದು ಅನಿಸುತ್ತೆ. ಮಿಕ್ಕಿದೆಲ್ಲ ಹೊಲ್ದೊಳಗಡೆನೇ ಹಾಕ್ಕೊಂಡಿದ್ರು. ಹಾಗಾಗಿ ಅಲ್ಲಿಂದ ಬಿಚ್ಚಲಿಲ್ಲ, ಮತ್ತೆ ಜೋಡಿಸ್ಬೇಕು ಇನ್ನು 15 ದಿನ ಬಿಟ್ಟು ಅಂದ್ಬಿಟ್ಟು ಇಲ್ಲಿಂದ ಪೈಪ್ ಜೋಡಿಸಿದ್ವು. ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನೀರಿಂದು.
ಹ್ಞೂ ಜಗಣ ಅಂತ.
ನಾನು ಸೌಂಡ್ ಬರ್ತಿದೆ ಅಂತ ನೋಡೋಣ ಅಂತ ಮುಂದೆ ಹೋದರೆ ನಮ್ಮ ಮನೆಯವರು ಇರೋಳು ಒಬ್ಬಳೇ ಹೆಂಡ್ತಿ ಬಾ ಈ ಕಡೆಗೆ ತಲೆ ಸುತ್ತು ಬಂದು ಬಿದ್ದೀಯಾ ಅಂತ ಕರ್ಕೊಬಂದರು. ಪೈಪೆಲ್ಲ ಬಿಚ್ಚಿಟ್ವು. ನಮ್ಮ ಮನೆಯವರು ನಮ್ಮ ಅಣ್ಣ ಫೋನ್ ಮಾಡಿದ ಅಂದ್ಬಿಟ್ಟು ಮಾತಾಡ್ತಾಯಿದ್ರು. ಚಾನಲಲ್ಲಿ ನೀರು ತುಂಬ ಜಾಸ್ತಿ ಇದ್ದಾಗ ಪಕ್ಕಕ್ಕೆ ಹೋದ್ರೇ ತಲೆ ಸುತ್ತುತ್ತೆ, ಅಷ್ಟು ಚೆನ್ನಾಗಿ ನೀರು ಹರಿತಾ ಇರುತ್ತೆ. ಹೆದ್ರುಕೊಂಡು ಚಾನಲ್ ಹತ್ರ ಯಾರೂ ಬರೋದೇ ಇಲ್ಲ, ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು. ಫೈನಲಿ ಇವರವನು ಪೈಪೆಲ್ಲ ಬಿಚ್ಚಿಟ್ಬಿಟ್ಟು ಇನ್ನು ಮಿಕ್ಕಿದವು ಇವ್ರ ಹೊಲ್ದವ್ರವು ಇವ್ರ ಹೊಲ್ತಕ್ಕಿಟ್ಟು ಆ ಕಡೆವೆಲ್ಲ ಹಾಗೆ ಬಿಟ್ಟಿದ್ವು. ನಮ್ಮ ಹೊಲದಲ್ಲಿ ಜಾಸ್ತಿ ಜೋಳ ಬೆಳೆದಿತ್ತು. ಯಾಕೆ ಅಂತ ಕೇಳಿದ್ರೆ ಮಿಷಿನಲ್ಲಿ ಓಡಿಸಿದ್ವು ಅಂದರೆ ಇವರು ಮಿಷಿನಲ್ಲಿ ಓಡಿಸಿಲ್ವಾ ಅಂತ ಕೇಳಿದೆ. ಅದಕ್ಕೆ ಇವರು ಕೈಲಿ ಮುರ್ಸಿರೋದು, ಆದರೂ ಕೂಡ ಇವ್ರ ಹೊಲದಲ್ಲಿ ಜೋಳ ಬೆಳೆದಿತ್ತು, ಆದರೆ ನಮ್ಮಷ್ಟು ಬೆಳೆದಿರಲಿಲ್ಲ. ಕೈಲಿ ಮುರಿದ್ರೂ ಜೋಳ ವೇಸ್ಟ್ ಆಗಿದೆಯಲ್ಲ ಅಂತ ಆಶ್ಚರ್ಯ ಆಯಿತು ನನಗೆ. ನಮ್ಮ ಹೊಲದಲ್ಲಿ ಫೈನಲಿ ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾಕೆಂದರೆ ಈ ಇದ್ದಿದ್ದ ಜೋಳ ಎಲ್ಲನೂ ಕುಯ್ದು ಒಂದು ಹೊಲದಲ್ಲಿ ಇನ್ನೊಂದು ಹೊಲದಲ್ಲಿ ಕುಯ್ಲಿಕ್ಕೆ ಆಗಲಿಲ್ಲ. ಇಲ್ಲಿವರ್ಗ ಬೇರೆಯವ್ರದ್ದು, ಈ ಕಡೆಗೆ ನಮ್ಮ ಹೊಲ ಇರೋದು. ಇಲ್ಲಿ ಪೇಟೆ ಹುಡುಗಿರ ಹಳ್ಳಿ ಲೈಫು ಸೀಸನ್ 2016ರಲ್ಲೋ 18ರಲ್ಲೋ ನಡೀತಲ್ವ, ಅದು ಇಲ್ಲೇ ಆಟಗಳನ್ನೆಲ್ಲ ಆಡಿಸಿದ್ವು ನಮ್ಮ ಜಮೀನಲ್ಲೇ. ಇಲ್ಲಿದು 3 ತಿಂಗಳು ಖಾಲಿ ಇರುತ್ತೆ ಬೇಸಿಗೆ ಟೈಮಲ್ಲಿ, ಅದಕ್ಕೋಸ್ಕರ ಕೊಟ್ಟಿದ್ದರು ಜಮೀನು. ಆವಾಗ ನಮ್ದು ಇನ್ನೂ ಮದುವೆ ಆಗಿರಲಿಲ್ಲ, ನನಗೆ ಗೊತ್ತಿಲ್ಲ. ನಾನು ಅಷ್ಟಾಗಿ ಪೇಟೆ ಹುಡುಗಿರ ಹಳ್ಳಿ ಲೈಫು ಸೀಸನ್ ನೋಡ್ತಾ ಇರಲಿಲ್ಲ. ಹಾಸನಲ್ಲಿ ನಡೆದಿದ್ದು ಇಲ್ಲೇ ನಡೆದಿದ್ದು ಬನವಾಸಿಯಲ್ಲಿ. ನಮ್ಮೂರು ಇದೇ ಊರು. ಹಾಗಾಗಿ ಇವರು ಮದುವೆ ಆದಮೇಲೆ ಹೇಳಿದರು ಇದೇ ಜಮೀನಲ್ಲಿ ನಡೆದಿದ್ದು. ಇನ್ನು ಕೆಲವ್ರ ಜಮೀನು ಕೂಡ ಬಿಡಿಸ್ಕೊಂಡು ಮಾಡ್ಕೊಂಡಿದ್ರು. ಫೈನಲಿ ಪೈಪೆಲ್ಲ ಬಿಚ್ಚಿಟ್ವು. ಪೈಪ್ ಎತ್ತಕ್ಕಾಗಲಿಲ್ಲ, ಮರ ತಕ್ಕಿಟ್ಟಣ ಅಂದರೆ ಆಗಲಿಲ್ಲ. ಫೈನಲ್ ಬಿಚ್ಚಿಟ್ವು. ಬಿಚ್ಚಿಟ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೋಗ್ತಾಯಿದ್ವು. ಮತ್ತೆ ನೆಕ್ಸ್ಟ್ ನೀರು ಹೊಡಿಬೇಕಾದ್ರೆ ಮತ್ತೆ ಇದೇ ಥರ ಪೈಪ್ನ ಜೋಡಿಸ್ಕೊಂಡು ನೀರು ಹೊಡಿಬೇಕು. ಇನ್ನು 15 ದಿನ ಫ್ರೀ. ಅಲ್ಲಿವರ್ಗ ನಾಳೆ ಸುಣ್ಣ ತಂದುಬಿಟ್ಟು ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿಯೋಕೆ ಹೋಗ್ತಾ ಇದ್ದೀವಿ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್.